ಗೌರಿ
ಗೌರಿ ಗಣೇಶ ಶುಭಾಶಯಗಳು.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ಎಲ್ಲ ಸಬ್ಸ್ಕ್ರೈಬ್ ಮಾಡ್ರಪ್ಪ ನಂಗೆ.
ಲೈಕ್ ಕೊಡಿ, ಲೈಕ್ ಮಾಡಿ ಅನ್ನು.
ಲೈಟ್ ಮಾಡಿ.
ಕಮೆಂಟ್ ಮಾಡಿ.
ಇನ್ನೊಂದು.
ಕಮೆಂಟ್, ಕಮೆಂಟ್.
ಕಮೆಂಟ್ ಮಾಡಿ.
ಹ್ಞೂ ಸರಿ, thank you Anu.
Thank you, thank you.
Hi, hello, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ವೀಡಿಯೋನ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. I hope ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಏನಕ್ಕಂದರೆ ಇದು ನಮ್ಮ ಗಣೇಶನ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ವ್ಲಾಗಲ್ಲಿ ಗೌರಿ ಗಣೇಶನ ಯಾವ ರೀತಿ welcome ಮಾಡ್ಕೊಂಡ್ವಿ ಅನ್ನೋದನ್ನು ನೀವು ನೋಡ್ಬೋದು. ಸೊ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ.
ಅಯ್ಯೋ, ಇವತ್ತಿನ ಮಾಡ್ಕೊಂಡಾಳ ಬೋವ, ಯಾವತ್ತು ಕಾಯಿ ಬಾಯಿ ಅನ್ನೋದಕ್ಕೆಲ್ಲ ಮಾಡ್ತಾಳೆ.
ಹೇಳು, ಗೌರಿ ಗಣೇಶ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನೋಡು ಮನು. ಆ?
ಏಳು ಕೆಂಪು.
ನೀವಿವಾಗ ನೋಡ್ತಾ ಇರೋದು ಬಂದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಫಸ್ಟ್ ಹಾಫ್ ಸೋಮವಾರದ ವ್ಲಾಗ್ ತೋರಿಸಿ, ಸೆಕೆಂಡ್ ಹಾಫಲ್ಲಿ ಗಣೇಶ ಹಬ್ಬದ, ಗೌರಿ ಹಬ್ಬದ ವ್ಲಾಗ್ನ ತೋರಿಸ್ತಾ ಇದ್ದೀನಿ. ಪಾರ್ಲರಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಬಂದರೆ ಇಲ್ಲಿ ಕಂಪನಿಗೆ ಕೆಂಪಮ್ಮ ಸಿಕ್ಕಿದ್ರು. ಕೆಂಪಮ್ಮನ ಒಂದಷ್ಟು ಕಾಡಿಸಿ ಛೇಡಿಸಿ ವಿಡಿಯೋಗೆ ಪ್ರಮೋಷನ್ ಮಾಡಿಸ್ಕೊಂಡು ಅವ್ರಗಳ ಕೈಲಿ ನಿಮಗೆ ವಿಶ್ ಮಾಡಿಸಿ ಇಲ್ಲಿ ಕೆಳಗೆ ಬಂದರೆ ಈ ಚೇಷ್ಟೆ ನೋಡಿ. ನೀವಿವಾಗ ನೋಡಿದ್ದು ನಮ್ಮ ಮನೆ ಹತ್ರನೇ ಇರುವಂಥ ಗೋಬಿ ಕಾರ್ನರ್. ಅಲ್ಲಿಂದ ಗೋಬಿ ತೊಗೊಂಡು ಬಂದು ತಿಂದು, ಈ ಕಡೆ ನಮ್ಮ ಹುಡುಗಿ ಯಾವುದೋ ಒಂದು ಕ್ಲಾಸಿಗೆ ಸೇರ್ಕೊಂಡಿದ್ಲು. ಆ ಕ್ಲಾಸಿಗೆ ಸಲುವಾಗಿ ಹೋಗ್ತಿದ್ದಾಳೆ. 1 ಅವರ್ ಕ್ಲಾಸ್ ಇತ್ತು, ಬೇಗ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಗಾಡಿ ಹತ್ತಿ ಹೊರಟ್ಲು. ಇವಳಿಂದೆ ನನ್ನ ಮಗಳು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ, ನನ್ನ ಕರ್ಕೊಂಡು ಹೋಗ್ತಾಳೆ ಅಂತ. ಅವಳು ಹೋಗ್ತಿರೋದು ಒಬ್ಳನ್ನೇ, ಇವಳನ್ನ ಯಾವ ಧೈರ್ಯದ ಮೇಲೆ ಗಾಡಿ ಮೇಲೆ ಕೂರಿಸಿ ಕಳ್ಸೋಣ. ಈ ಕಡೆ ಇವಳು ಗಾಡಿ ಹತ್ತಿ ಹೋಗ್ತಾ ಇದ್ರೆ ಇವಳು ಬಾ ಹೇಳಿ ಕಳಿಸ್ತಾ ಇದ್ಲು.
ಬಾಯ್ ಮಾಡೆ.
ನನ್ನ ಮಗನ ಫ್ರೆಂಡು ನನ್ನ ಮಗನ ಜೊತೆ ಆಟ ಆಡೋದಕ್ಕೆ ಮನೆಗೆ ಬಂದಿದ್ದ. ಅವನ್ನ ಡ್ರಾಪ್ ಮಾಡೋದಕ್ಕೆ ಅಂತ ಹೇಳಿ ಹಳೆ ಮನೆ ಹತ್ರ ಬಂದೆ. ಹಳೆ ಮನೆ ಹತ್ರ ಬಂದು ಅವನ್ನ ಬಿಟ್ಟು ಕೊಟ್ಟಿಗೆ ಹತ್ರ ಬಂದರೆ ಯಾವುದೋ ಹೊಸ ಎಂಟ್ರಿ ಬಂದಿದ್ವು, ಅದನ್ನು ನೋಡಿ ವೀಡಿಯೋ ಮಾಡಿಕೊಂಡೆ. ಇಷ್ಟೊತ್ತು ನೋಡಿದ್ದು ಸೋಮವಾರದ ವ್ಲಾಗ್ ಆಗಿತ್ತು. ಇನ್ನು ಮುಂದೆ ನೋಡೋದು ಗೌರಿ ಹಬ್ಬದ ದಿನದ ವ್ಲಾಗ್. ಈ ವ್ಲಾಗಲ್ಲಿ ಗೌರಿ ಗಣೇಶನ ಆಗಮನ ಆ್ಯಂಡ್ ಹೇಗೆಲ್ಲ ಗಣೇಶನ ಕೂರಿಸೋದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಾ. ಸೊ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ನನ್ನ ದಿನ ಈ ರೀತಿ ಶುರುವಾಯಿತು. ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಬೆಳಗ್ಗೆನೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಡೋದಕ್ಕೆ ಸಣ್ಣದಾಗಿ ರಂಗೋಲಿ ಬಿಡೋಣ ಅಂತ ಹೇಳಿ ಇವತ್ತು ಚಿಕ್ಕದಾಗಿ ಪುಟ್ಟದಾಗಿ ರಂಗೋಲಿ ಬಿಟ್ಟೆ. ಇವತ್ತಿನ ರಂಗೋಲಿ ಡಿಸೈನ್ ಇದಾಗಿತ್ತು. ರಂಗೋಲಿ ಬಿಟ್ಟು ಒಳಗೆ ಬಂದು ಅಮ್ಮಂಗೆ ತಿಂಡಿಗೆ ಅಡುಗೆಗೆಲ್ಲ ಹೆಲ್ಪ್ ಮಾಡಿಕೊಟ್ಟು ಬೇರೆ ಕೆಲಸ ಕಡೆಗೆ ಹೊರಟೆ. ಈ ಕಡೆ ನನ್ನ ಮಗಳು ಬಾಳೆಹಣ್ಣು ಕತ್ಕೊ ಬಂದ್ಬಿಟ್ಟು ಬೆಳಗ್ಗೆನೆ ಯಾವ ರೇಂಜಿಗೆ ಸಿಪ್ಪೆ ಬಿಡಿಸ್ತಾವಳೆ. ಅದಾದಮೇಲೆ ತಿಂಡಿಗೆ ಇವತ್ತು ಚಪಾತಿ ಮತ್ತು ಟೊಮೆಟೊ ಗೊಜ್ಜನ್ನ ಮಾಡ್ಕೊಂಡಿದ್ವಿ. ನನಗಂತೂ ತುಂಬಾ ಫೇವ್ರೆಟ್ ಟೊಮೆಟೊ ಗೊಜ್ಜು. ಯಾರಿಗೆಲ್ಲ ಈ ಕಾಂಬಿನೇಷನ್ ಇಷ್ಟ ಇದೆ ಹಾಗೆ ಕಮೆಂಟ್ ಮಾಡಿ. ಈ ಕಡೆ ಜೋಗಾಲ ಮೇಲೆ ಕುತ್ಕೊಳ್ಳೋದಕ್ಕೆ ನಮ್ಮ ಅಪ್ಪನ ನಿಂತಲ್ಲೇ ಕೂಗಿ ಆರ್ಡರ್ ಮಾಡಿ ಕರೆಸ್ಕೊಂಡಿದ್ದಾಳೆ. ಈ ಥರ ಪವರ್ ಇರೋದು ನನ್ನ ಮಗಳಿಗೆ ಮಾತ್ರನೇ. ಕೆಲವು ಟೈಮ್ ಇದನ್ನು ನೋಡಿ ಜಲಸ್ ಅನ್ಸುತ್ತೆ, ಖುಷಿನೂ ಆಗುತ್ತೆ. ಇನ್ಮೇಲೆ ಕೆಲವೊಂದು ವಿಚಾರಗಳಿಗೆ ಇವಳ ಮೂಲಕನೇ ನಮ್ಮಪ್ಪನ ಇದು ಮಾಡ್ಬೋದು ಅಂತ. ಇದಾದಮೇಲೆ ಈ ಡ್ರೆಸ್ಸು ಬೇಡ ಬೇಡ ಅಂತ ಹೇಳಿ ಈ ಡ್ರೆಸ್ ಹಾಕೊಂಡಿದ್ದಾಳೆ. ಈಗಲೇ ಆ ಬಟ್ಟೆ ಬೇಡ ಈ ಬಟ್ಟೆ ಬೇಡ ಅಂತ ಕಿರಿಕಿರಿ ಮಾಡೋದು ಇವಳು. ಹಬ್ಬಕ್ಕೆ ಹೊಸ ಬಟ್ಟೆ ಅಕ್ಕ ಕೊಡ್ಸಿದ ಗಿಫ್ಟು ಹಾಕಿ ಫೋಟೋ ತೆಗಿಯೋಣ ಅಂತ ಹೇಳಿ ರೆಡಿ ಮಾಡಿ ಒಂದಷ್ಟು ಫೋಟೋಸ್ ತೆಗ್ದಿದ್ದಾಯಿತು. ನನ್ನ ಮಗನಿಗೆ ಥರ್ಸ್ಡೇ ಟೇಬಲ್ಸ್ ಟೆಸ್ಟ್ ಇತ್ತು, ಇನ್ನು ನಾಳೆ ಹಬ್ಬ, ಅವನಿಗೆ ಪ್ರಾಕ್ಟೀಸ್ ಕೊಡೋದಕ್ಕಾಗಿಲ್ಲ ಅಂತ ಹೇಳಿ ಇವತ್ತೇ ಸ್ವಲ್ಪ ಹೊತ್ತು ಕೂತು ಪ್ರಾಕ್ಟೀಸ್ನ ಕೊಟ್ಟೆ. ಅದಾದಮೇಲೆ ಅಂತೂ ಇಂತೂ 2025ರ ವರ್ಷದ ಗೌರಿ ಗಣೇಶನ ಆಗಮನ ಆಯಿತು. ಪುಟಾಣಿ ಗಣಪ ಗೌರಿ ನಮ್ಮ ಮನೆ ಒಳಗೆ ಎಂಟ್ರಿ ಕೊಟ್ಟರು. ಯಾವ ರೀತಿ ಎಂಟ್ರಿ ಕೊಟ್ಟರು ಅಂತ ನೀವೇ ನೋಡಿ. ಗೌರಿನ ನನ್ನ ಮಗಳು, ಗಣಪತಿನ ನನ್ನ ಮಗ ಇಟ್ಕೊಂಡು ಮನೆ ಒಳಗೆ ಆರತಿ ಮಾಡಿ ನಾವು ಸ್ವಾಗತನ ಮಾಡ್ಕೊಂಡ್ವಿ. ಇನ್ನೂ ಶಾಸ್ತ್ರೋಕ್ತವಾಗಿ ಮಾಡ್ಕೊಳ್ತಾರೇನೋ, ನಮ್ಮ ತಿಳುವಳಿಕೆಗೆ ನಮಗೆ ತಿಳಿದಿರುವ ಆ ರೀತಿ ಈ ರೀತಿ ನಾವು ಗೌರಿ ಗಣೇಶನ ಬರಮಾಡ್ಕೊಂಡ್ವಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ತುಂಬಾ ಖುಷಿ ಆಯಿತು. ನನ್ನ ಪುಟ್ಟ ಗೌರಿ ಗೌರಿನ ಇಟ್ಕೊಂಡು ಬಂದ್ಲು, ನನ್ನ ಮಗ ಗಣಪತಿನ ಇಟ್ಕೊಂಡು ಬಂದ. ಅದನ್ನು ಒಂದು ಕಡೆ ಇಟ್ಟು ನೆಕ್ಸ್ಟು ಗಣಪತಿ ಕೂರಿಸೋ ಜಾಗ ಇದು. ಅದಕ್ಕೆ ಸ್ಕ್ರೀನ್ ಹಾಕಿ ರೆಡಿ ಮಾಡೋಣ ಅಂತ ಹೇಳಿ ಸ್ಕ್ರೀನ್ ಹಾಕಿ ಸ್ವಲ್ಪ ಹೊತ್ತು ಅವಾಗವಾಗ ನೆನಪಾದಂಗೆ ನೆನಪಾದಂಗೆ ಡೆಕೋರೇಷನ್ ಕೆಲಸನ ಶುರು ಮಾಡಿಕೊಂಡೆ. ಓಕೆ, ಎಷ್ಟು ಮಾಡಿದ್ರು ಕೆಲವು ಟೈಮ್ ಹಬ್ಬದಲ್ಲಿ ಮರ್ತೋಗುತ್ತಲ್ಲ, ಅದಕ್ಕೆ ಈಗಲೇ ಹಾಕಿ ಇಟ್ಕೊಳ್ಳೋಣ ಅಂತ ಹೇಳಿ ಇದು ಮಾಡಿದೆ. ಮತ್ತು ಹಳೆ ಮನೆ ಹತ್ರ ಬಂದೆ. ಈ ಕಡೆ ನನ್ನ ತಮ್ಮ ಮತ್ತು ಅವ್ನ ಗ್ಯಾಂಗು ಗಣಪತಿ ಕೂರ್ಸೋದಕ್ಕೆ ಈ ರೀತಿ ರೆಡಿ ಮಾಡಿ ಇಟ್ಟಿದ್ರು. ಹೆಂಗು ಮಳೆ ಬಂದ್ರೂ ನಡೆಯುತ್ತಲ್ಲ, ಈ ರೀತಿ ಹಾಕ್ಸ್ಕೊಂಡು ರೆಡಿ ಮಾಡಿ ಇಟ್ಟಿದ್ರು. ಚಿಕ್ಕ ವಯಸ್ಸಲ್ಲೆಲ್ಲ ನೋಡಿದ್ದು, ಇತ್ತೀಚೆಗೆ ಇದೆಲ್ಲ ಟಚ್ ಬಿಟ್ಟೋಗಿತ್ತು. ಬಟ್ ಮತ್ತೆ ನನ್ನ ತಮ್ಮ ಗಣಪತಿ ಕೂರಿಸ್ತಿರೋದು ನೋಡಿ ಖುಷಿ ಆಯಿತು. ಅಂತೂ ಇಂತೂ ಈ ಗಣಪನ ಎಂಟ್ರಿ ಕೂಡ ಆಯಿತು.
ಏನಪ್ಪ power man Manja, power man Manja. Low, ಬೇರೆ ಬಟ್ಟೆ ತಗೋ ಹೋಗಿಲ್ವಲ್ಲ? ಏನಾರು ಹೇಳ್ಕೊಂಡು ಇಟ್ಕೊ ಬಂದಿಡ್ರು, ನಾಚ್ಕತ್ತಾರಲ್ಲ. ಯಾವ ಸೈಡ್ಗ ಕೂರ್ಸೋದು?
ನಾನಂತೂ ಈ ಸಲ ಗಣಪತಿ ಹಬ್ಬಕ್ಕೆ ತುಂಬಾ ಎಕ್ಸೈಟ್ ಆಗಿದ್ದೀನಿ. ಹಾಗೆ ಸ್ವಲ್ಪ ಸ್ಟೋರಲ್ಲಿ ಡೆಕೋರೇಷನ್ಗೆ ಬೇಕಾಗಿರುವಂಥ ಐಟಮ್ಸ್ ತೊಗೊಳ್ಬೇಕಿತ್ತು ಅಂತ ಹೇಳಿ ಗಾಡೀಲಿ ಸ್ಟೋರ್ಗೆ ಹೊರಟ್ವಿ.
ನಗ್ತಾರಲ್ಲೇ ಅವರು, ಸ್ಲೋ ಮಾಡಿದೆ ಅಂತ. ದೇವ.
ಮಂಗಳವಾರದ ಸಂತೆ ಮೊದಲೇ ಜನ, ಅದರಲ್ಲೂ ಹಬ್ಬದ ಹಿಂದಿನ ದಿನದ ಸಂತೆ ಕೇಳಬೇಕಾ ಇನ್ನೂ ಜನ. ಸ್ಟೋರ್ ಹತ್ರ ಬಂದು ಬೇಕಾಗಿದ್ದಂಥ ಐಟಮ್ಸ್ನ ತಗೊಂಡು ಬೇಗ ಬೇಗ ಮನೆ ಕಡೆ ಹೊರಟ್ವಿ. ಸಂಜೆ ಆಗೋಯ್ತು. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕೆಲಸಗಳನ್ನ ಮುಗಿಸ್ಕೊಳ್ಳೋಣ, ನಾಳೆ ದೇವಸ್ಥಾನಕ್ಕೆ ಹೋಗಬೇಕು, ಗಣಪತಿ ಬೇರೆ ಕೂರಿಸ್ಬೇಕು ಅಂತ. ಈ ಸಂತೆ ಜನಗಳ ಮಧ್ಯೆ ನಾವು ದಾಟಿ ಹೋಗೋದೇ ಒಂದು ಸವಾಲಾಗಿತ್ತು, ಯಾರು ಸಡನ್ನಾಗಿ ಮಧ್ಯೆ ಬಂದುಬಿಡ್ತಾರೋ ಏನೋ ಅಂತ. ಈ ಜನಗಳ ಮಧ್ಯೆ ನಮ್ಮಮ್ಮನ ಹುಡ್ಕೊಂಡು ನಮ್ಮಮ್ಮನ ನೋಡಿ ಮಾತಾಡಿಸ್ಲಿಲ್ಲ, ಹಾಗೆ ಮನೆ ಕಡೆ ಬಂದ್ವಿ.
ಅಮ್ಮ ಇಲ್ಲೇ ಇದೆ.
ಮನೆಗೆ ಬಂದು ಸಂತೆಯಿಂದ ತಂದಿದ್ದ ಸೊಪ್ಪುಗಳನ್ನೆಲ್ಲ ಬಿಡಿಸಿ ಎತ್ತಿಟ್ಟಾಯಿತು. ಅದನ್ನ ಎತ್ತಿಟ್ಟು ಈ ಕಡೆ ನಮ್ಮಮ್ಮ ಮನೆ ಹತ್ರ ಒಂದು ದೊಡ್ಡ ಗಣಪತಿ ಇತ್ತು, ಅದನ್ನು ಊರೊಳಗೆ ತೊಗೊಂಡು ಹೋಗ್ತಾಯಿದ್ರು. ಅದನ್ನು ನೋಡೋದಕ್ಕೆ ನಿಂತಿದ್ರು. ಈ ವರ್ಷ ನೋಡ್ತಾ ಇರುವಂಥ ಮೊದಲ ದೊಡ್ಡ ಗಣಪತಿ, ಇದನ್ನು ಕರ್ಕೊಂಡು ಊರೊಳಗಡೆ ಹೋಗ್ತಾ ಇದ್ರು. ನಿಜ ಖುಷಿ ಆಗ್ತಿತ್ತು. ಪಟಾಕಿ ಶಬ್ದ, ಟಮಟೆ ಬೀಟ್ಸು ಇದೆಲ್ಲ ನೋಡ್ತಿದ್ರೆ ನಿಂತ ಕಡೆನೇ ಡ್ಯಾನ್ಸ್ ಮಾಡ್ಬೇಕಂತ ಇಷ್ಟ ಅನಿಸ್ತಾ ಇತ್ತು. ನನಗಂತೂ ಗಣಪತಿ ಬಿಡುವಾಗ ಗಣಪತಿ ಡಿಜೆಲ್ ಸಾಂಗ್ ಡ್ಯಾನ್ಸ್ ಮಾಡ್ಬೇಕಂತ ಸಿಕ್ಕಾಪಟ್ಟೆ ಇಷ್ಟ ಇದೆ. ಬಟ್ ಕೆಲವೊಂದು ಆಸೆಗಳನ್ನ ಹಾಗೆ ಮುಚ್ಚಿ ಇಟ್ಕೊಂಡ್ರೇ ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ. ಗಣಪತಿ ನೋಡ್ತಾ ನಾನು, ನನ್ನ ಮಗ, ನನ್ನ ತಂಗಿ, ಅಮ್ಮ ಎಲ್ಲ ಮೇಲೆ ಟೆರೆಸ್ ಮೇಲೆ ನೋಡ್ತಾ ನಿಂತಿದ್ವಿ. ಗಣಪತಿಗಾಗಿ ವೆಯ್ಟಿಂಗ್ ಮಾಡ್ತಾ ಇದ್ವಿ. ತುಂಬಾ ಖುಷಿ ಆಯಿತು ನೋಡಿ, ಗಣಪತಿ ಕಾಣಿಸ್ತಾ ಇದೆಯಲ್ಲ. ಗಣಪ ಎಲ್ರಿಗೂ ಒಳ್ಳೇದು ಮಾಡು ತಂದೆ, ಕೆಟ್ಟದ್ದು ಬಯಸೋರ್ಗೂ ಕೂಡ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡೆ ಮನಸ್ಸಲ್ಲಿ. ಜನವೋ ಜನ ಅಂತ ಹೇಳೋದಕ್ಕಾಗಲ್ಲ, ಕಮ್ಮಿ ಜನ ಇದ್ರು. ನೋಡ್ತಿದ್ದೀರಾ ಅಲ್ವಾ ದೊಡ್ಡ ಗಣೇಶ ವಿಗ್ರಹನ, ಸಾರಿ ಗಣಪತಿ ಮೂರ್ತಿನ.
ಗಣಪತಿ ಅಂತೂ ನೋಡಿದ್ದಾಯಿತು, ಅದು ಕೂಡ ಮುಂದೆ ಹೋಗಾಯಿತು. ಇದಾದಮೇಲೆ ನಾಳೆ ಬೆಳಿಗ್ಗೆನೇ ಬೇಗ ಎದ್ದು ಬಾಗಿಲು ತೊಳೆಯೋದಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳಿ ತೊಳೆದು ಬಿಟ್ಟರೆ ಬೆಳಿಗ್ಗೆ ರಂಗೋಲಿ ಬಿಡ್ಬೋದು ಅಂತ ಹೇಳಿ ಬಾಗಿಲು ತೊಳೆದು ಒಳಗೆ ಬಂದು ಬಾಕಿ ಡೆಕೋರೇಷನ್ ಕೆಲಸ ಮಾಡೋದಕ್ಕೆ ಶುರು ಮಾಡಿದೆ. ಇವಾಗೆಲ್ಲ ಡೆಕೋರೇಷನ್ ಮಾಡಿಟ್ರೆ ಬೆಳಗ್ಗೆನೇ ಗಣಪತಿನ ಕೂರಿಸಿ ನಾವು ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ ಸುಲಭ ಆಗುತ್ತೆ ಅಂತ ಹೇಳಿ ಡೆಕೋರೇಷನ್ ಕಾರ್ಯಗಳನ್ನ ಶುರು ಮಾಡ್ಕೊಂಡಿದ್ದೆ. ಏನೋ ಓನ್ ಥಿಂಕಿಂಗಲ್ಲಿ ನನಗೆ ಅನ್ನಿಸ್ದಂಗೆ ನಾನೇ ಮಾಡಿದೆ. ಈಗ ನಾನು ಮಾಡಿರುವಂಥ ಡೆಕೋರೇಷನ್ ಯಾವ ರೀತಿ ಇದೆ, ಇದು ಅರ್ಧಂಬರ್ಧ ತೋರಿಸ್ತಿದ್ದೀನಿ, ಫುಲ್ ಯಾವ ರೀತಿ ಇದೆ ಅಂತ ನಾಳಿನ ವೀಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ಇದು ಹೇಗಿದೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಇರೋ ಎಕ್ವಿಪ್ಮೆಂಟ್ಸಲ್ಲಿ ನನ್ನದೇ ಓನ್ ಥಿಂಕಿಂಗ್ಸಲ್ಲಿ ಒಂದಷ್ಟು ಮೀಶೋದಲ್ಲಿ ಆರ್ಡ್ರ್ ಮಾಡಿ ಸಣ್ಣ ಪುಟ್ಟದಾಗಿ ರೆಡಿ ಮಾಡಿದ್ದೀನಿ ನನಗೆ ತೋಚೋ ರೀತಿ. ಯಾವ ರೀತಿ ಇದೆ ಅಂತ ದಯವಿಟ್ಟು ಕಮೆಂಟಲ್ಲಿ ನನಗೆ ತಿಳಿಸ್ಕೊಡಿ. ಈ ಆಲ್ಮೋಸ್ಟ್ ಇಷ್ಟು ರೆಡಿ ಆಯಿತು. ಇನ್ನು ಬಾಕಿದು ರೆಡಿ ಮಾಡಿದ್ರು ಅಮ್ಮ, ಅದನ್ನು ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ನಾಳಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಬರ್ತೀನಿ ನಿಮ್ಮ ಮುಂದೆ ಹೊಸ ಹೊಸ ವ್ಲಾಗೊಂದಿಗೆ ಅಂತ ಹೇಳ್ತಾ ಬಾಯ್ ಬಾಯ್.